ಕಾಫಿ ತೋಟದ ಖರೀದಿಯಲ್ಲಿ ಅಕ್ರಮ ಹಣ ಆರೋಪದ ಅಡಿ ಶೃಂಗೇರಿ ಶಾಸಕ ಟಿಡಿ ರಾಜೇಗೌಡ ಪತ್ನಿ ಹಾಗೂ ಪುತ್ರನ ವಿರುದ್ಧ ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾಗಿದೆ. ಜನಪ್ರತಿನಿಧಿಗಳ ನ್ಯಾಯಾಲಯ ಆದೇಶದ ಮೇರೆಗೆ ಹಾಸನ ಚಿಕ್ಕಮಗಳೂರು ಲೋಕಾಯುಕ್ತ ಎಸ್ಪಿ ಎಫ್ಐಆರ್ ದಾಖಲಿಸಿದ್ದಾರೆ. ಟಿಡಿ ರಾಜೇಗೌಡ 2018ರಲ್ಲಿ ಮೊದಲ ಶಾಸಕರಾಗಿದ್ದಾಗ 34 ಲಕ್ಷ, 2023ರಲ್ಲಿ 44 ಲಕ್ಷ ಆದಾಯ ತೋರಿಸಿದ್ರು. ಆದರೆ 266 ಎಕರೆ ಕಾಫಿ ತೋಟ ಖರೀದಿ ಬಗ್ಗೆ ಚುನಾವಣಾ ಇಲಾಖೆಗೆ ಯಾವುದೇ ಮಾಹಿತಿ ನೀಡಿಲ್ಲ. ಇದನ್ನು ಅಫಿಡವಿಟ್ನಲ್ಲಿ ಸಲ್ಲಿಕೆ ಮಾಡಿಲ್ಲ ಎನ್ನುವ ಆರೋಪದ ಅಡಿ ಕೇಸ್ ದಾಖಲಿಸಲಾಗಿತ್ತು. ಪತ್ನಿ ಪುಷ್ಪಾ, ಪುತ್ರ ರಾಜದೇವ್ ಹೆಸರಲ್ಲಿ ಕಾಫಿ ತೋಟ ಖರೀದಿಸಲಾಗಿತ್ತು. ದಿನೇಶ್ ಹೊಸೂರು ದೂರು ನೀಡಿದ ಹಿನ್ನೆಲೆಯಲ್ಲಿ ನ್ಯಾಯಾಲಯ ತನಿಖೆಗೆ ಆದೇಶಿಸಿದೆ. 60 ದಿನಗಳ ಒಳಗೆ ವರದಿ ನೀಡುವಂತೆ ಲೋಕಾಯುಕ್ತ ಪೊಲೀಸರಿಗೆ ಆದೇಶವನ್ನು ನೀಡಲಾಗಿದೆ. ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಉತ್ತರ ಭಾರತ ಸಂಸದರ ವಿಚಾರಣಾ ಸಂಕೀರ್ಣ ಆಯೋಜಿಸಲಾಗಿತ್ತು. ಇದೊಂದು ಹಿಂದಿ ಹೇರಿಕೆಯ ಕುರಿತಾದ ಕಾರ್ಯಕ್ರಮ ಅಂತ ಕರವೇ ಆಕ್ಷೇಪ ಎತ್ತಿದ್ದು, ತಾಜ್ ವೆಸ್ಟ್ ಎಂಡ್ ಹೋಟೆಲ್ಗೆ ಕರವೇ ಕಾರ್ಯಕರ್ತರು ಮುತ್ತಿಗೆ ಹಾಕಿ ಬ್ಯಾನರ್ಗಳನ್ನು ಹರಿದು ಹಾಕಿದರು. ಈ ಬಗ್ಗೆ ಕರವೇ ಅಧ್ಯಕ್ಷ ನಾರಾಯಣಗೌಡ ಮಾತನಾಡಿ, ಕೇಂದ್ರ ಸರ್ಕಾರದ ಭಾಷಾ ನೀತಿ ಅಂತ ಹೇಳಿಕೊಂಡು 3 ದಿನ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಹಿಂದಿ ಭಾಷೆಯನ್ನ ತಲುಪಿಸುವ ವಿಚಾರ, ಹಿಂದಿ ಮಾತನಾಡುವವರಿಗೆ ಉತ್ತಮ ವೇತನ ನೀಡುವ ಬಗ್ಗೆ ಚರ್ಚೆ ನಡೀತಾ ಇದೆ. ಈ ಮೂಲಕ ಕೇಂದ್ರ ಸರ್ಕಾರ ರಾಜ್ಯದಲ್ಲಿ ಹಿಂದಿ ಹೇರಿಕೆ ಮಾಡ್ತಾ ಇದೆ. ಬಲವಂತದ ಹೇರಿಕೆ ಅಗತ್ಯ ಇಲ್ಲ. ಇಡೀ ದಕ್ಷಿಣ ಭಾರತದವರು ಹಿಂದಿ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ ಅಂತ ನಾರಾಯಣಗೌಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಒಂದು ವರ್ಷದಿಂದ ಮದ್ಯದಂಗಡಿ ಓಪನ್ ಮಾಡದಿದ್ರೆ ಅಂಗಡಿ ಲೈಸೆನ್ಸ್ ಹರಾಜು ಹಾಕಲು ಅಬಕಾರಿ ಇಲಾಖೆ ಮುಂದಾಗಿದೆ. ಪರವಾನಗಿದಾರರು ಮೃತಪಟ್ಟಿದ್ರೆ ರಿನ್ಯೂವಲ್ ಮಾಡದೆ ಬಾಕಿ ಇರುವ ಲೈಸೆನ್ಸ್ಗಳನ್ನು ಹರಾಜು ಹಾಕಲಾಗುತ್ತೆ. ಪೆಂಡಿಂಗ್ ಇರುವ MRP, bar and restaurant, CL11 licence ಹರಾಜು ಹಾಕಲಾಗುತ್ತೆ. ಇನ್ನು ಸುಮಾರು 579 ಲೈಸೆನ್ಸ್ ಹರಾಜಿಗೆ ಅಬಕಾರಿ ಇಲಾಖೆ ನೋಟಿಫಿಕೇಶನ್ ಹೊರಡಿಸಿದೆ. 10 ದಿನಗಳವರೆಗೆ ಆಕ್ಷೇಪಣೆ ಸಲ್ಲಿಸಲು ಅವಕಾಶ ಕಲ್ಪಿಸಿದೆ. ಈ ಸಂಬಂಧ ಸಿಎಂ ಜೊತೆ ಅಬಕಾರಿ ಸಚಿವ ತಿಮ್ಮಾಪುರ ಚರ್ಚಿಸಿದ್ದಾರೆ. ಇನ್ನು ಮುಂದೆ ರಿನ್ಯೂವಲ್ ಮಾಡದ ಲೈಸೆನ್ಸ್ಗಳನ್ನು 5 ವರ್ಷಕ್ಕೊಮ್ಮೆ ಹರಾಜು ಹಾಕಲು ತೀರ್ಮಾನಿಸಲಾಗಿದೆ. ಹರಾಜು ಪ್ರಕ್ರಿಯೆ ಜನರಲ್ ಆಗಿಯೇ ಮಾಡಬೇಕಾ ಅಥವಾ ಮೀಸಲಾತಿ ನಿಗದಿ ಮಾಡಬೇಕಾ ಅಂತ ಚರ್ಚೆಯಾಗ್ತಾ ಇದೆ. ಅದರಿಂದ 2,000 ಕೋಟಿ ಆದಾಯ ನಿರೀಕ್ಷೆ ಇದೆ. ಅದಕ್ಕಾಗಿಯೇ ಹರಾಜು ಮಾಡ್ತಾ ಇದ್ದೀವಿ ಅಂತ ಅಬಕಾರಿ ಸಚಿವ ತಿಮ್ಮಾಪುರ ತಿಳಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.